ಜನವರಿ 28ರಂದು ಚಿತ್ರದುರ್ಗದಲ್ಲಿ ಶೋಷಿತರ ಜಾಗೃತಿಗಾಗಿ ರಾಜ್ಯ ಸಮಾವೇಶ ನಡೆಯಲಿದೆ ಅಂತ ಕುರುಬರ ಸಂಘದ ರಾಜ್ಯ ನಿರ್ದೇಶಕ ವೆಂಕಟರಮಣಪ್ಪ ತಿಳಿಸಿದ್ದಾರೆ. ಚಿಂತಾಮಣಿ ಪ್ರವಾಸ ಮಂದಿರದಲ್ಲಿ ನಡೆದ ಸಮಾವೇಶದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಚಿತ್ರದುರ್ಗದ ಶ್ರೀ ಬಸವಮೂರ್ತಿ ಮಧುರ ಚೆನ್ನೈ ಪೀಠದ ಪಕ್ಷದ ಮೈದಾನದಲ್ಲಿ ಸಮಾವೇಶ ನಡೆಯಲಿದೆ. ಹೀಗಾಗಿ ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಶೋಷಿತರ ಸಮುದಾಯಗಳ ಬಗ್ಗೆ ಧ್ವನಿ ಎತ್ತಲು ಸಹಕರಿಸಬೇಕು ಅಂತ ಮನವಿ ಮಾಡಿದರು.
ಒಂದು 24ನೇ ತಾರೀಕಂದು ಚಿತ್ರದುರ್ಗದಲ್ಲಿ ನಡೆಯತಕ್ಕಂಥ ನಮ್ಮ siddaramaiah ನವರ ಸಮ್ಮುಖದಲ್ಲಿ ನಡೆಯತಕ್ಕಂಥ ಸಮ್ಮೇಳನದಲ್ಲಿ, ಹಿಂದುಳಿದ ವರ್ಗಗಳ ಸಮ್ಮೇಳನದಲ್ಲಿ ಪ್ರತಿಯೊಬ್ಬರು ಕೂಡ ಚಿಂತಾಮಣಿ ತಾಲೂಕಿನ ಎಲ್ಲ ಪ್ರತಿಯೊಬ್ಬರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಈ ಸಭೆಯ ಉದ್ದೇಶವಾಗಿರುತ್ತೆ. ಹಾಗೆ ತಾವೆಲ್ಲರೂ ಕೂಡ ಚಿಂತಾಮಣಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬರು ಕೂಡ ಸಹಕರಿಸಿ ಯಶಸ್ವಿಗೊಳಿಸ್ಬೇಕಂತೇಳಿ ನಮ್ಮ ಪ್ರಾರ್ಥನೆ. ವರ್ಗಗಳ ಒಕ್ಕೂಟದ ಸಮ್ಮೇಳನ ನಡೀತಾ ಇದೆ, ಶೋಷಿತ ವರ್ಗಗಳ ಸಮ್ಮೇಳನ ಅಂತ ಹೇಳ್ತೇವೆ ಇದನ್ನು.
ಯಾವ ಉದ್ದೇಶಕ್ಕೆ?
ಕಾಂತರಾಜ್ ವರದಿ, ಜನಗಣತಿ ವರದಿ ಇವೆಲ್ಲ ಕೂಡ ಹಿಂದೆ ಬಿದ್ದಿದೆ. ಅವೆಲ್ಲವೂ ಕೂಡ ಉಪಯೋಗ ಆಗೋದಕ್ಕೆ ಮಾಡಬೇಕು ಅಂತೇಳಿ ಸಮ್ಮೇಳನ ಮಾಡ್ತಾ ಇದ್ದಾರೆ. siddaramaiah ನವರ ಸಮ್ಮುಖದಲ್ಲಿ ಕಾರ್ಯಗತ ಮಾಡಬೇಕು ಅಂತ ಎಲ್ಲರೂ ಉದ್ದೇಶ ಅದ.
ಶೋಷಿತ ಸಮುದಾಯಗಳಿಗೆ ವಂಚನೆ ಆಗಿರ್ತಕ್ಕಂಥ ವಿಚಾರದಲ್ಲಿ ಇಡೀ ರಾಜ್ಯದ ಶೋಷಿತ ಸಮುದಾಯ ಇದೇ ತಿಂಗಳು 28ರಂದು ಏನು ಚಿತ್ರದುರ್ಗದಲ್ಲಿ ನಡೀತಕ್ಕಂಥ ಸಮಾವೇಶದಲ್ಲಿ ಭಾಗವಹಿಸಿ ಏನು ಕಾಂತರಾಜು ವರದಿ ಅವರು ವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ವರದಿಯನ್ನು ಯಥಾವತ್ತಾಗಿ ಅನುಷ್ಠಾನ ಮಾಡಬೇಕಂತ ಏನು ಒಂದು ಬೇಡಿಕೆ ಇದೆ. ಮತ್ತು ಒಂದು ಕನಿಷ್ಠ ಸಾಮಾಜಿಕವಾಗಿರ್ತಕ್ಕಂಥ ಒಂದು 5 ಬೇಡಿಕೆಗಳನ್ನಿಟ್ಟು ಈ ಸಮಾವೇಶ ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರೆ. ಅದಕ್ಕೆ ಚಿಂತಾಮಣಿ ತಾಲೂಕಿನಿಂದ ಕೂಡ ಹೆಚ್ಚಿನ ಜನಸಂಖ್ಯೆ ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸಲು ಬರ್ತಾರೆ.